ಕೆಲವರು ಇನಿಷಿಯಲ್ ಸ್ಟೇಜ್ನಲ್ಲಿ ಪೇನ್ ಕಿಲ್ಲರ್ಗಳನ್ನು ತೊಗೊತಾರೆ.
ಹ್ಞೂ ಹ್ಞೂ
ಅದಕ್ಕೆ ಅದು ಏನು ಸೈಡ್ ಎಫೆಕ್ಟ್ಸ್ ಏನಾದರೂ ಇರುತ್ತಾ ಅದಕ್ಕೆ?
ಖಂಡಿತ ಇರುತ್ತೆ. Any pain killers should be the last. See, ಅವರಿಗೆ ಟ್ರೀಟ್ಮೆಂಟಲ್ಲಿ, ನಮ್ಮ ಟ್ರೀಟ್ಮೆಂಟ್ ವಿಧಾನದಲ್ಲಿ ಮಂಡಿ ನೋವು ಇರೋರಿಗೆ ಫಸ್ಟ್ ನಾವೇನು ಹೇಳೋದು, ಲೈಫ್ ಸ್ಟೈಲ್ ಮಾಡಿಫಿಕೇಷನ್. ಅಂದರೆ ನಿಮ್ಮ ಡಯಟ್ ಹ್ಯಾಬಿಟ್ಸು. ನಮ್ಮ ಈ ಮೆಡಿಕಲ್ ಸೈನ್ಸನ್ನು ಏನು ಹೇಳ್ತೀವಿ, breakfast should be like a king. ನಾಶ್ ನಮ್ಮ ಬೆಳೆ ಬೆಳಗ್ಗೆ ತಿನ್ನೋದು king, lunch like minister, dinner like servant ಅಂತ. ಅಂದರೆ ಬ್ರೇಕ್ಫಾಸ್ಟ್ ಚೆನ್ನಾಗಿ ತಿನ್ನಿ, ಮಧ್ಯಾಹ್ನ ಲಂಚ್ ನೀವು ಕಮ್ಮಿ ಮಾಡಿ, ರಾತ್ರಿ ಊಟ ಲೈಟಾಗಿ ಊಟ ಮಾಡಬೇಕು ಅಂತ ಹೇಳ್ತೀವಿ. ನಮ್ಮ ಲೈಫ್ ಸ್ಟೈಲಲ್ಲಿ ಏನಾಗಿದೆ, ಎಲ್ಲ ರಿವರ್ಸ್ ಆಗಿಬಿಟ್ಟಿದೆ. ಬೆಳಗ್ಗೆ ಇರೋವಂಥ ಅರ್ಜೆಂಟಲ್ಲಿ ಅವರು ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡೋಲ್ಲ, ಸ್ಕಿಪ್ ಮಾಡ್ತಾರೆ. ಮಧ್ಯಾಹ್ನ ತಂದಿರೋ ಬಾಕ್ಸಲ್ಲಿ ತಿಂತಾರೆ, ನೈಟಲ್ಲಿ ಹೋಗಿ ಹೆವಿಯಾಗಿ ಊಟ ಮಾಡಿಬಿಡ್ತೀವಿ. ಸೊ ಅದರಿಂದ ಊಟ ಮಾಡಿ ಮಲಗಿದ ತಕ್ಷಣ you put on body weight. So ಅದನ್ನು ನಾವು ಚೇಂಜ್ ಮಾಡಿ, ಡಯಟ್ ಹ್ಯಾಬಿಟ್ ಚೇಂಜ್ ಮಾಡಿ ನಮ್ಮ ಬಾಡಿ ವೆಯ್ಟ್ನ ಕಂಟ್ರೋಲಲ್ಲಿ ಇಟ್ಕೋಬೇಕು. ಯಾವುದೇ ಒಂದು ಪೇಷಂಟ್ಗೆ ಮಂಡಿ ನೋವು ಇರೋರಿಗೆ ಐದು ಕೆ ಜಿ ವೆಯ್ಟ್ ಕಮ್ಮಿ ಆದರೆ ಅವ್ರ ಬಾಡಿ ಎಕ್ಸಿಸ್ಟಿಂಗ್ ವೆಯ್ಟಿಂದ ನೈಂಟಿ ಫೈವ್ ಪರ್ಸೆಂಟ್ ಪೇಯ್ನ್ ಕಡಿಮೆ ಆಗ್ಬಿಡುತ್ತೆ. ಯಾವ ಮೆಡಿಸನ್ನು ಬೇಕಾಗಿಲ್ಲ, ವೆಯ್ಟ್ ರಿಡ್ಯೂಸ್ ಮಾಡಬೇಕು. ಒಂದು ರೆಗ್ಯುಲರ್ ಮಂಡಿ ಎಕ್ಸಸೈಸ್ ಇದ್ದೇ ಇರಬೇಕು. ಅಂದರೆ ದಿನಕ್ಕೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ಬೆಳಗ್ಗೆ ಒಂದು ಸತಿ ಅಥವಾ ಸಂಜೆ ಒಂದು ಸತಿ ಎಕ್ಸಸೈಸ್ ಮಾಡಿದರೆ, ಮತ್ತು ವೀಕೆಂಡ್ಸ್ ಎಲ್ಲರಿಗೂ ವೀಕೆಂಡ್ ಸ್ಯಾಟರ್ಡೆ ಸಂಡೇ ಇರುತ್ತೆ, ಆವಾಗ ಒನ್ ಅವರ್ ಎಕ್ಸಸೈಸ್ ಮಾಡಿದ್ರೆ ಸಾಕು, ಯಾವ ninety nine ninety five ninety to ninety five percent pains ಎಲ್ಲ ಕ್ಲಿಯರ್ ಆಗ್ಬಿಡುತ್ತೆ. So regular exercise is must for everybody, ಎಲ್ಲರಿಗೂ. ಒಂದು specially patient with diabetes and thyroid ಇರೋರಿಗೆ ರೆಗ್ಯುಲರ್ ಎಕ್ಸಸೈಸ್ ಮಾಡಲೇ ಮಾಡಬೇಕು. ಇಲ್ಲದೇ ಇದ್ದರೆ ಮಂಡಿ ನೋವು ಬೇರೆ ಪೇಷಂಟ್ಗಿಂತ ಹತ್ತು ವರ್ಷ ಮುಂಚೆನೇ ಬಂದ್ಬಿಡುತ್ತೆ ಇವರಿಗೆ. ಸೊ ಡಯಾಬಿಟೀಸು ಥೈರಾಯ್ಡ್ ಇರೋರು ರೆಗ್ಯುಲರ್ ಎಕ್ಸಸೈಸ್ ಮಾಡಲೇ ಮಾಡಬೇಕು. ಸೊ ಎಕ್ಸಸೈಸ್, ಡಯಟ್ ಕಂಟ್ರೋಲ್, ಆಮೇಲೆ press regularly using the weight body weight control is a basic ಮಂಡಿ ನೋವು ಇರೋರ್ಗೆ. ಇದು ಮಾಡಿದ್ರೆ ನೈಂಟಿ ಫೈವ್ ಪರ್ಸೆಂಟ್ ಯಾರಿಗೂ ಆಪ್ರೇಷನ್ನೇ ಬೇಕಾಗಿಲ್ಲ. ಅದಾದ ನಂತರ ಇವೆಲ್ಲ ಮಾಡಿನೂ ನಿಮಗೆ ಮಂಡಿ ನೋವು ಇನ್ನೂ ಕಾಣಿಸ್ಕೊಂತಿದ್ರೆ ಯೂಶ್ವಲಿ ನಾವು ಪ್ಯಾರಾಸೆಟಮಾಲ್ ಟ್ಯಾಬ್ಲೆಟ್ಸೇ ಕೊಡೋದು. Paracetamol is a safest medicine. ಅದಕ್ಕೆ ನೆಕ್ಸ್ಟ್ ಬರುವಂಥ ಮೆಡಿಸಿನೇ ಪೇಯ್ನ್ ಕಿಲ್ಲರ್ಸ್ ಯೂಸ್ ಮಾಡೋದು. ಆ ಪೇಯ್ನ್ ಕಿಲ್ಲರ್ಸ್ ಡೆಫಿನೆಟ್ಲಿ ನೀವು ಶಾರ್ಟ್ ಟರ್ಮ್ ಅಂದರೆ ಮೂರು ದಿನ ತೊಗೋಬೋದು, ಐದು ದಿನ ತೊಗೋಬೋದು, ಅದರಿಂದ ಏನು ದುಷ್ಪರಿಣಾಮ ಇರಲ್ಲ. ಯಾವಾಗಿಂತ ಮಂಡಿ ನೋವು ಇರೋರು ಕಂಟಿನ್ಯೂಸ್ ಆಗಿ ಪೇಯ್ನ್ ಕಿಲ್ಲರ್ಸ್ ಯೂಸ್ ಮಾಡ್ತಾರೋ ಆವತ್ತಿನ ದಿನ ಅವ್ರಿಗೆ ಫಸ್ಟ್ ಸಿಮ್ಟಮ್ ಗ್ಯಾಸ್ಟ್ರೈಟಿಸ್ ಆಗುತ್ತೆ, ಅಂದರೆ ಹೊಟ್ಟೆಯಲ್ಲಿ ಬರ್ನಿಂಗ್ ಸೆನ್ಸೇಷನ್. ಎರಡನೇದು ಅವ್ರಿಗೆ ಕಿಡ್ನಿ ಪ್ರಾಬ್ಲಮ್ ಬರುತ್ತೆ, ಕಿಡ್ನಿ ಫೇಲಿಯರ್. ಇವತ್ತಿನ ದಿನ ಯಾವುದೇ ಒಂದು ಡಯಾಲಿಸಿಸ್ ಯೂನಿಟ್ ಅಂದರೆ ಕಿಡ್ನಿ ಫೇಲಿಯರ್ ಆಗಿರೋವಂಥ ಪೇಷಂಟ್ಗೆ ಡಯಾಲಿಸಿಸ್ ಆಗುತ್ತಲ್ವಾ, ಅದರಲ್ಲಿ ಮೋಸ್ಟ್ ಕಾಮನ್ ನೋಡಿದ್ರೆ sugar related diabetic failure, I mean kidney failure, sugar related kidney failure. Second most common is pain killer related kidney failure.
ನೋವಿನ ಮಾತ್ರೆ ತಿಂದು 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 ಈ ಕಿಡ್ನಿ ಫೇಲಿಯರ್ ಮಾಡಿಸ್ಕೊಳೋದೇ ಮೋಸ್ಟ್ ಕಾಮನ್. ಅದಕ್ಕೆ ಡಯಾಲಿಸಿಸ್ ನಡೀತಿರುತ್ತೆ. So pain killer is very dangerous. ಅದನ್ನು ಯೂಶ್ವಲಿ ಡಾಕ್ಟರ್ಸ್ನ ಮೀಟ್ ಮಾಡಿ, ಕರೆಕ್ಟ್ ಡಾಕ್ಟರ್ಸ್ ಮೀಟ್ ಮಾಡಿ, if required only short ಪೀರಿಯಡ್ಗೆ okay, long period ತಗೊಳ್ಳೇಬಾರ್ದು. Problem ಏನಂದರೆ ನಮ್ಮ ದೇಶದಲ್ಲಿ ಎಲ್ಲರೂ ಹೋಗಿ ಓವರ್ the counter ತೊಗೊತಾರೆ. ಇವತ್ತಿನ ದಿನ ಈ ಮೆಡಿಕಲ್ ಶಾಪಲ್ಲಿ ತೊಗೊತಾರೆ, ಮಾರನೇ ದಿನ ಅಲ್ಲಿ ಹೋದರೆ ಅವ್ನು ಬೈತಾನೆ, ಮೆಡಿಕಲ್ ಶಾಪವ್ರು ಕೊಡಲ್ಲ, ಇನ್ನೊಂದು ಮೆಡಿಕಲ್ ಶಾಪಲ್ಲಿ ಹೋಗ್ತಾ ಬರ್ತಾರೆ. ಇದೇ ಥರ ರೊಟೇಷನ್ ಮಾಡಿ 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 ಪೇಯ್ನ್ ಕಿಲ್ಲರ್ಸ್ ತಿನ್ನೋದು, ಸ್ಟೀರಾಯ್ಡ್ಸ್ ತಿನ್ನೋದು, ತಿಂದು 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 ಆರೋಗ್ಯನ ಕೆಡಿಸ್ಕೊತಾರೆ.